ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ತಾತ, ಯಾಕೆಲ್ಲರೂ ಹಾಗೆ ಹೋಗ್ಬಿಟ್ರು? ನಿನಗೆ ಬೈತಿದ್ರಾ? ಮುದ್ದಾಗಿ ಕೇಳಿದಳು ಜಗದೀಶ್ವರಿ ಗೌಡರ ಕೈ ಹಿಡಿದು. ಅವಳ ಮಾತಿಗೆ ಅವರು ಉತ್ತರಿಸಿದರೆ ಅವಳಿಗೆ ತಿಳಿಯುವುದೇನು ಎಂದುಕೊಂಡ ಗೌಡರು ಅವಳ ತಲೆ ಸವರಿದರು. ನಾನು ಪೃಥ್ವಿ ಜೊತೆ, ಅಮ್ಮನ ಜೊತೆ ಮಾತಾಡೋದಿಲ್ಲ ಎಂದಳು ಗೌಡರನ್ನೇ ನೋಡುತ್ತಾ. ಯಾಕೆ? ಕೇಳಿದರು ಅವಳ ಕೆನ್ನೆ ಒತ್ತಿ. ಅವರು ನಿನಗೆ ಬೈತಿದ್ರೆ ಅದಕ್ಕೆ ಎಂದಳು ಕೈಕಟ್ಟಿ ನಿಂತು. ಅವರು ನನಗೆ ಬೈತಿರಲಿಲ್ಲ ಪುಟ್ಟಿ, ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ತಿದ್ರು ಅಷ್ಟೇ ಎಂದರು. ನೀನ್ಯಾಕೆ ತಪ್ಪು ಮಾಡ್ತಿದೀಯಾ? ಅವ್ರು ಹೇಳ್ದಾಗೆ ಕೇಳು ಎಂದಳು. ಅವಳ ಮುದ್ದಾದ ಮಾತಿಗೆ ನಕ್ಕ ಗೌಡರು ಆಟ ಆಡ್ಕೊ ಹೋಗು ಎಂದವರೇ ಎದ್ದು ನಡೆದರು ಹೊರಗೆ. ಸ್ವಾಮಿ ಎದುರಾದ. ಕಾರ್ ತೆಗೆಯೋದಕ್ಕೆ ಹೇಳ ಗೌಡ್ರೆ? ಕೇಳಿದನವ. ಬೇಡ, ನಾನು ಹೀಗೆ ಸ್ವಲ್ಪ ದೂರ ಹೋಗ್ಬರ್ತೀನಿ ಎಂದವರು ಕೈ ಹಿಂದೆ ಕಟ್ಟಿ ನಡೆದು ಹೋದರು ಬಾಗಿಲು ದಾಟಿ. ಮಾವ ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ದಾರೆ ಈ ವಿಷಯದಲ್ಲಿ? ಅವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ ನಾವು ಹೇಳೋದು? ಹೆಣ್ಮಕ್ಳ ಬಗ್ಗೆ ಇಷ್ಟೊಂದು ಕೀಳು ಯೋಚನೆ ಯಾಕೆ ಅವರಿಗೆ? ಕೇಳಿದಳು ಧಾರಿಣಿ ಪಕ್ಕದಲ್ಲಿ ಕುಳಿತಿದ್ದ ಪೃಥ್ವಿಯ ಕೈ ಹಿಡಿದು. ಅದು ನಮಗೂ ಗೊತ್ತಿಲ್ಲ ಧಾರಿಣಿ, ಈ ವಿಷಯದ ಬಗ್ಗೆ ಯಾವತ್ತೂ ಮನೆಯಲ್ಲಿ ಚರ್ಚೆನೇ ಆಗಿಲ್ಲ ಎಂದನವ. ಊರಿಗೆ ಸಹಾಯ ಮಾಡೋ ಅವಕಾಶ ಇವತ್ತು ಬಂದಿದ್ದು. ಮನೆ ವಿಷಯದಲ್ಲಿ ಏನೇ ಆದರೂ ಯೋಚನೆ ಮಾಡೋ ಮಾವ ಊರಿನ ವಿಷಯದಲ್ಲಿ ಎಂದೂ ಹೀಗೆ ಯೋಚನೆ ಮಾಡಿದವರೇ ಅಲ್ಲ. ಆದರೆ ಇವತ್ತು ನೋಡಿ, ಬಂದಿದ್ದು ಊರವ್ರ ಮುಂದೆ, DC ಮುಂದೆ ಹೇಗೆ ಮಾತಾಡಿದ್ರು ಅಂತ. ಮನೆ ಹೆಣ್ಮಕ್ಳಿಗೆ ಬೇಲಿ ಹಾಕಿರೋದಲ್ಲದೆ ಊರಿಗೆ ಬೇಲಿ ಹಾಕ್ತಿದ್ದಾರೆ. ಇದು ತಪ್ಪು ಅಂತ ಅವ್ರಿಗೆ ಮನವರಿಕೆ ಮಾಡಿಕೊಡೋದಾದರೂ ಹೇಗೆ? ತನ್ನ ಗೊಂದಲ ಹೇಳಿದಳು. ನೀನೇ ಹೇಳು ಹೇಗೆ ಅಂತ. ನೀನು ಏನೇ ನಿರ್ಧಾರ ಮಾಡಿದರೂ ನಾನು ನಿನ್ನ ಜೊತೆ ಇದ್ದೀನಿ ಎಂದವ ಅವಳು ಹಿಡಿದಿದ್ದ ಕೈ ಒತ್ತಿ. DC ಮೇಡಮ್ಗೆ ಕರೆ ಮಾಡಿ ಹೇಳಿ, ನಾವು ಅವ್ರಿಗೆ ಅಕ್ಷರ ಯೋಜನೆಗೆ ಕೈಗೂಡಿಸ್ತೀವಿ ಅಂತ. ನಾನು ಅಕ್ಕನ ಜೊತೆ ಮಾತಾಡ್ತೀನಿ. ನಾವಿಬ್ಬರು ನಾಳೆ ಅವ್ರ ಜೊತೆ ಊರಿನ ಎಲ್ಲ ಮನೆಗೂ ಹೋಗಿ ಅಕ್ಷರ ಜ್ಞಾನದ ಬಗ್ಗೆ ತಿಳಿಸ್ಕೊಡ್ತೀವಿ ಎಂದಳು ತಾನೇ ನಿರ್ಧರಿಸಿ. ಅಪ್ಪನಿಗೆ ಗೊತ್ತಿಲ್ಲದೆ? ಕೇಳಿದನವ ಸಣ್ಣ ಆತಂಕದಿಂದ. ಅವ್ರಿಗೆ ಗೊತ್ತಿಲ್ಲದೆ ಏನಿಲ್ಲ, ಅವರಿಗೆ ಹೇಳಿನೇ ಹೋಗೋಣ. ಅಪ್ಪ ಕೋಪ ಮಾಡ್ಕೋತಾರೆ ಧಾರಿಣಿ ಎಂದನವ ಗೌಡರ ಬಗ್ಗೆ ಗೊತ್ತಿದ್ದೇ. ಅವರಿಗೆ ಹೆಣ್ಣಿನ ಶಕ್ತಿ ಬಗ್ಗೆ ಅರ್ಥ ಮಾಡಿಸೋದಕ್ಕೆ ಅವ್ರ ವಿರುದ್ಧ ಹೋಗೋದು ಬಿಟ್ಟರೆ ಬೇರೆ ದಾರಿ ಇಲ್ಲ ನನಗೆ ಎಂದಳು ಅವನನ್ನೇ ನೋಡುತ್ತಾ. ಅವ ಮಾತನಾಡಲಿಲ್ಲ. ನೀವು DCಗೆ ಕಾಲ್ ಮಾಡಿ ಹೇಳಿ, ಮಾವ ಪ್ರಶ್ನೆ ಮಾಡಿದಾಗ ನಾನು ಮಾತಾಡ್ತೀನಿ ಎಂದವಳು ಹೊರನಡೆದಳು. ಅಪ್ಪನ ವಿರುದ್ಧ ಹೋಗೋದೇನೋ ಸರಿ, ಆದರೆ ಅವ್ರಿಗೆ ಗೊತ್ತಿಲ್ಲದೆ DC ಮೇಡಮ್ಗೆ ಕಾಲ್ ಮಾಡಿ ಮಾತಾಡೋದು ಬೇಡ. ಅಪ್ಪನ ಜೊತೆ ಒಂದು ಸಾರಿ ನಾನೇ ಮಾತಾಡ್ತೀನಿ ಎಂದವ ಕೋಣೆಯಿಂದ ಹೊರಬಂದು ಗೌಡರನ್ನು ಹುಡುಕಿದ. ಕಾಣಲಿಲ್ಲ ಅವರು.
ಅಲ್ಲಿಯೇ ಆಟವಾಡುತ್ತಿದ್ದ ಜಗದೀಶ್ವರಿಯನ್ನು ಕಂಡವನೇ ಈಶ್ವರಿ ತಾತ ಎಲ್ಲಿಗೆ ಹೋದ್ರು ಎಂದು ಕೇಳಿದ. ಹೊರಗೆ ಹೀಗೆ ಕೈ ಕಟ್ಕೊಂಡು ಹೋದ್ರು ಎಂದಳು ತಾನೂ ಹಿಂದೆಯೇ ಕೈಕಟ್ಟಿ ತೋರಿಸುತ್ತ. ಅವಳ ನಟನೆಗೆ ನಕ್ಕವ ಹೌದಾ, ನೀನು ಆಟ ಆಡು ಎಂದು ಅವಳನ್ನು ಬಿಟ್ಟು ಮನೆಯಿಂದ ಹೊರನಡೆದ. ಅಲ್ಲಿಯೇ ಕೆಲಸದಲ್ಲಿದ್ದ ಸ್ವಾಮಿಯನ್ನು ಕೇಳಿದ ಗೌಡರ ಬಗ್ಗೆ. ಅವನು ಗೊತ್ತಿಲ್ಲ ಎಂದಾಗ ಅಪ್ಪ ಯಾರಿಗೂ ಹೇಳದೆ ಯಾಕೆ ಹೋದ್ರು, ಎಲ್ಲಿಗೆ ಹೋದ್ರು, ಅವರಿಗೆ ಬೇಸರವಾಗಿದೆಯೇನೋ ಎಂದುಕೊಂಡವ ತಾನೇ ಹುಡುಕಿ ಹೊರಟ ಅವರನ್ನು. ಅವ ಹೋಗುವುದನ್ನು ಬಾಗಿಲಲ್ಲೇ ನಿಂತು ನೋಡಿದ ಜಗದೀಶ್ವರಿಯ ರೂಪದಲ್ಲಿರುವ ಜಗನ್ಮಾತೆ ಅಜ್ಜಿಯ ರೂಪದಲ್ಲಿ ಗೌಡರ ಮುಂದೆ ಹೋಗಲು ತಯಾರಾದಳು. ಊರಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳಿ ಈಗ ಅವರಿಗೆಲ್ಲ ಆಗೋದಿಲ್ಲ ಅಂತ ಹೇಳಿ ತಪ್ಪು ಮಾಡಿದ್ನಾ ನಾನು? ತಮ್ಮ ಮೇಲೆ ತಾವೇ ಅನುಮಾನ ಪಡುತ್ತ ಯೋಚಿಸುತ್ತ ಒಂಟಿಯಾಗಿ ಕುಳಿತಿದ್ದರು ಗೌಡರು ಊರಿನ ದೇವಸ್ಥಾನದ ಕಟ್ಟೆಯ ಮೇಲೆ. ಈಗಲೂ ಅವರ ಮನದಲ್ಲೇನೋ ಕಸಿವಿಸಿ. ಧಾರಿಣಿ ಹೆಣ್ಣಿನ ಬಗ್ಗೆ, ತಾವು ಕೊಡುವ ನ್ಯಾಯ ತೀರ್ಮಾನದ ಬಗ್ಗೆ ಹೇಳುವ ಮಾತುಗಳು ಆತ್ಮಸಾಕ್ಷಿಗೆ ಸರಿ ಎನ್ನಿಸಿದ್ದವು. ಆದರೆ ಬುದ್ಧಿ ಹಠ ಅದನ್ನು ಒಪ್ಪಲು ತಯಾರಿರಲಿಲ್ಲ. ಏನು ಮಾಡಬೇಕೆಂದು ತಿಳಿಯಲಿಲ್ಲ ಅವರಿಗೆ ಗೊಂದಲಕ್ಕೆ. ಅವರ ಗೊಂದಲ ಪರಿಹರಿಸಲು ಬಂದಳು ಜಗನ್ಮಾತೆ ಅಜ್ಜಿಯ ರೂಪದಲ್ಲಿ. ಓ ಗೌಡ್ರೆ, ನೀವೇನು ಇಲ್ಲಿ ಎನ್ನುತ್ತ ಅವರ ಪಕ್ಕದಲ್ಲಿ ಬಂದು ಕುಳಿತಿತು ಅಜ್ಜಿ. ಅಜ್ಜಿಯನ್ನು ಕಂಡ ಗೌಡರು ಹೇಗಿದೀಯಾ ತಾಯಿ ಎಂದು ಕೇಳಿದರು. ಅಜ್ಜಿ ತಮ್ಮ ಮನೆಗೆ ಊಟಕ್ಕೆ ಬಂದಾಗಲೇ ಕಂಡಿದ್ದವರು ಮತ್ತೆ ನೋಡಿರಲಿಲ್ಲ. ನಾನು ಚೆನ್ನಾಗಿದ್ದೀನಿ ಗೌಡ್ರೆ, ನೀವು ಹೇಗಿದ್ದೀರಾ? ನಿಮ್ಮ ಮುಖ ನೋಡಿದರೆ ಏನೋ ಯೋಚನೆ ಮಾಡ್ತಿದ್ದೀರಾ ಅನಿಸುತ್ತೆ ಎಂದಿತು ಅವರನ್ನೇ ನೋಡುತ್ತಾ. ಏನಿಲ್ವಲ್ಲ ಎಂದರು ಬೇಸರದಲ್ಲೇ. ಧ್ವನಿ ಕೇಳಿದರೆ ಏನೋ ಇದೆ ಅಂತ ಗೊತ್ತಾಗ್ತಿದೆ ಗೌಡ್ರೆ, ಹೇಳಿ ಏನು ಅಂತ ಎಂದ ಅಜ್ಜಿ ಗೌಡರ ಬಾಯಿಂದ ಸತ್ಯ ಹೊರಬೀಳಿಸದೇ ಇರದು. ಮಕ್ಕಳು, ಸೊಸೆ ಎಲ್ಲರೂ ಇವತ್ತು ನನ್ನನ್ನು ತಪ್ಪು ಅಂದ್ಬಿಟ್ರು ತಾಯಿ. ನಾನು ಊರು ಕುಟುಂಬದ ಬಗ್ಗೆ ಯೋಚನೆ ಮಾಡೋನು ಯಾವಾಗಲೂ. ಆದರೆ ಇವತ್ತು ನನ್ನ ನಿರ್ಧಾರ ಊರಿಗೂ ಕುಟುಂಬಕ್ಕೂ ತಪ್ಪು ಅಂತ ಹೇಳಿದರು ಎಂದರು ಬೇಸರದಲ್ಲೇ. ಅಂಥದ್ದು ನೀವೇನು ಮಾಡಿದ್ರಿ ಎಂದಾಗ ಗೌಡರು ಮನೆಯಲ್ಲಿ ನಡೆದದ್ದನ್ನು ಹೇಳಿದರು. ಎಲ್ಲ ಗೊತ್ತಿದ್ದರೂ ಗೌಡರ ಬಾಯಿಂದ ಮತ್ತೆ ಕೇಳಿದ ಜಗನ್ಮಾತೆ ನೀವು ಮಾಡಿದ್ದು ತಪ್ಪು ಗೌಡ್ರೆ ಎಂದಿತು ನೇರವಾಗಿ. ಗೌಡರು ಮಾತನಾಡದೆ ಅಜ್ಜಿಯನ್ನೇ ನೋಡಿದರು. ಊರಿಗೆ ಏನೇ ತೊಂದರೆ ಆದರೂ ಬಗೆಹರಿಸೋ ನೀವು ಹೆಣ್ಣಿನ ವಿಚಾರದಲ್ಲಿ ಹೀಗೆ ಹೆಜ್ಜೆ ಹಿಂದಿಟ್ಟಿದ್ದು ತಪ್ಪು ಗೌಡ್ರೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನನ್ನ ಮೊಮ್ಮಗಳು ತುಂಬ ಓದಿದಾಳೆ ಗೌಡ್ರೆ. ಅವಳಿಗೆ ಕೆಲಸ ಮಾಡಬೇಕು, ತನ್ನ ಕಾಲ ಮೇಲೆ ತಾನು ನಿಲ್ಲಬೇಕು ಅಂತ ತುಂಬ ಆಸೆ ಪಟ್ಟಿದ್ಲು. ಆದರೆ ಮನೆಯವರ ಸ್ವಾರ್ಥಕ್ಕೆ ಬಲಿಯಾಗಿ ಮದುವೆ ಆಗಿ ಈಗ ಮನೆಯಲ್ಲೇ ಇದ್ದಾಳೆ. ಅವಳ ಆಸೆ ಕನಸು ಎಲ್ಲ ನೀರಲ್ಲಿ ಕೊಚ್ಚಿ ಹೋಗ್ಬಿಡ್ತು. ತುಂಬ ಅಂತಿದ್ಲು, ಆದರೆ ಅವಳ ಸಂಕಟ ಕೇಳೋರಿರಲಿಲ್ಲ ಆಗ. ಏನು ಮಾಡೋಕ್ಕಾಗದೆ ತಾನೇ ತನ್ನ ಕುಟುಂಬಕ್ಕೆ ಹೊಂದ್ಕೊಂಡ್ಳು. ಅವಳು ತನ್ನ ಆಸೆ ಕನಸುಗಳನ್ನ ತ್ಯಾಗ ಮಾಡಿದ್ದು ಅವಳ ಕುಟುಂಬಕ್ಕೋಸ್ಕರ ಗೌಡ್ರೆ.
ಕುಟುಂಬದ ಖುಷಿಯಲ್ಲೇ ತನ್ನ ಖುಷಿಯನ್ನು ಕಂಡುಕೊಳ್ತು ಆ ಕೂಸು. ಆದರೆ ಅವಳ ಆ ತ್ಯಾಗ ಆ ಮನೆಯಲ್ಲಿ ಯಾರ ಕಣ್ಣಿಗೂ ಕಾಣಲಿಲ್ಲ. ಗಂಡ, ಅತ್ತೆ, ಮಾವ ಎಲ್ಲರೂ ಒಳ್ಳೆಯವರೇ, ಹಾಗಾಗಿ ಖುಷಿಯಾಗಿದ್ದಾಳೆ. ಆದರೆ ಇದೇ ಥರ ತಮ್ಮ ಕನಸುಗಳನ್ನ ಬಿಟ್ಟು ಗಂಡನ ಮನೆ ಸೇರಿ ಗಂಡನ ದಬ್ಬಾಳಿಕೆಗೋ, ಅತ್ತೆಯ ಕಾಟಕ್ಕೋ, ಅಥವಾ ತಮ್ಮ ಆಸೆಗಳನ್ನ ಪೂರೈಸೋಕೆ ಆಗದಿರೋ ಬಡತನಕ್ಕೋ ಎಷ್ಟೋ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಜೀವ ಬಿಟ್ಟಿದ್ದಾರೆ. ಅದೇ ಆ ಹೆಣ್ಣು ಓದಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಗಂಡಿನ ಹಾಗೆ ತಾನು ಬದುಕ್ತಾಳೆ, ಸಂಸಾರ ನಿಭಾಯಿಸ್ತಾಳೆ ಅಂತಿದ್ರೆ ಆತ್ಮಹತ್ಯೆ ದಾರಿ ಯಾಕೆ ಹಿಡಿತಾಳೆ? ಆ ದಾರಿ ಆರಿಸ್ಕೊಳ್ಳೋದಕ್ಕೂ ಮೊದಲು ಅವಳು 100 ಬಾರಿ ಯೋಚನೆ ಮಾಡಿರ್ತಾಳೆ. ಕೊನೆಗೆ ಬೇರೆ ದಾರಿ ಇಲ್ಲದೆ ಜೀವ ಬಿಡ್ತಾಳೆ. ಇದೆಲ್ಲ ನಿಮ್ಮ ಈ ಒಂದು ಸಣ್ಣ ಯೋಚನೆನೇ ಕಾರಣ ಗೌಡ್ರೆ. ಹೆಣ್ಣು ಮನೆಯಲ್ಲೇ ಇರಬೇಕು ಅಂತ ಅವಳಿಗೆ ಹೊರಗಿನ ಜಗತ್ತಿನ ಪರಿಚಯ ಮಾಡಿಸೋದನ್ನೇ ಬಿಡ್ತೀರಾ. ಅವಳು ಓದಬಾರ್ದು ಅಂತ ಹೇಳಿ ನಡೆಯೋ ಬದಲಾವಣೆಗಳ ಬಗ್ಗೆ ತಿಳಿಯದೇ ಇರೋ ಹಾಗೆ ಮಾಡ್ತೀರಾ. ನಾಲ್ಕು ಜನರ ಮುಂದೆ ಓಡಾಡಬಾರ್ದು ಅಂತ ಅವಳ ಧೈರ್ಯ ಸಾಯಿಸ್ತೀರಾ. ಇದರಿಂದ ಅವಳು ಕೊಟ್ಟಿಗೆಯಲ್ಲಿ ಕಟ್ಟಿರೋ ಎತ್ತಾಗ್ಬಿಡ್ತಾಳೆ. ಕಟ್ ಹಾಕಿದ ಎತ್ತನ್ನ ಹೊಲಕ್ಕೆ ಕರ್ಕೊಂಡು ಹೋಗಿ ನಿಮ್ಮ ಲಾಭಕ್ಕೆ ಹೊಲ ಉಳಿಸಿ ಮತ್ತೆ ಕೊಟ್ಟಿಗೆಗೆ ತಂದು ಕಟ್ ಹಾಕೋದು. ಹಾಗೆ ಹೆಣ್ಣನ್ನು ನಿಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡು ಮನೆ ನೋಡ್ಕೊಂಡಿರು ಅಂತ ಹೇಳ್ತೀರಾ. ಯಾಕೆ ಅವಳು ನಿಮ್ಮ ಹಾಗೆ ಮನುಷ್ಯಳಲ್ವಾ? ಅವಳಿಗೂ ಜಗತ್ತನ್ನು ನೋಡಬೇಕು ಅನ್ನೋ ಆಸೆ ಇರೋದಿಲ್ವಾ? ಮಗ ಡಾಕ್ಟರ್ ಆಗ್ತೀನಿ ಅಂದರೆ ಕಷ್ಟಪಟ್ಟು ಅವ್ನು ಕೇಳಿದ್ದನ್ನೆಲ್ಲ ಕೊಡಿಸಿ ಓದಿಸ್ತೀರಾ. ಅದೇ ಮಗಳು ಅದೇ ಮಾತಂದರೆ ಯಾಕೆ ಬೇಡ ಅಂತೀರಾ? ಮಗಳು ಸೊಸೆಯನ್ನು ಒಂದ್ಸಾರಿ ಓದಿಸಿ ನೋಡಿ, ಅವಳನ್ನು DCನೋ ಲೆಕ್ಚರ್ ಮಾಡಿ ನೋಡಿ, ನಿಮ್ಮ ಹೆಮ್ಮೆಯ ಮಗಳು ನನ್ನ ಸೊಸೆ ಅಂತ ನೀವೇ ಹೇಳ್ಕೊತೀರ ಆಗ. ಇದೆಲ್ಲ ನಿಮಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ ಬಿಡಿ ಗೌಡ್ರೆ. ನೀವು ನಿಮ್ಮ ಮನೆಯಲ್ಲಿ ಹೆಣ್ಣನ್ನು ಬೆಳೆಸಿದ್ರೆ ತಾನೇ. ದಾರಿಣಿಯ ಜೀವನವನ್ನೇ ಹೇಳಿದ ತಾಯಿಯ ಮಾತುಗಳು ಗೌಡರ ಕಿವಿಯಲ್ಲಿ ಬಿದ್ದು ತಲೆಯಲ್ಲಿ ಗಿರಕಿ ಹೊಡೆಯುತ್ತಿದ್ದವು. ಅವರು ಮಾತ್ರ ಮೌನಿಯೇ. ಇಷ್ಟೊಂದು ಯಾಕೆ ಯೋಚನೆ ಮಾಡ್ತಿದ್ದೀರಾ ಗೌಡ್ರೆ? ನ್ಯಾಯ ಹೇಳೋರು ನೀವು, ನ್ಯಾಯವಾಗಿರಿ ಎಂದ ಅಜ್ಜಿ ಮೇಲೆದ್ದಿತು. ಹೆಣ್ಣಿನ ಬಗ್ಗೆ ತಾನು ಹೇಳಬೇಕಿದ್ದ ಮಾತುಗಳನ್ನು ಹೇಳಿ ಮುಗಿಸಿದ ಮೇಲೆ ಇನ್ನೇನು ಕೆಲಸ ಅಲ್ಲಿ? ಹೋಗ್ಬರ್ತೀನಿ ಗೌಡ್ರೆ ಎಂದ ಅಜ್ಜಿ ಅಲ್ಲಿಂದ ನಡೆದು ಹೋಯಿತು. ಹೆಣ್ಣಿಗೂ ಆಸೆ ಇರುತ್ತೆ ಅಲ್ವಾ? ಹೌದು, ಅವಳು ಮನುಷ್ಯಳೇ. ಹಾಗಂತ ನಾನೇನು ನನ್ನ ಮನೆಯ ಹೆಣ್ಮಕ್ಳನ್ನ ಕಟ್ ಹಾಕಿಲ್ವಲ್ಲ ಮನದಲ್ಲೇ ಎಂದುಕೊಂಡವರು ಮೇಲೆದ್ದು ಮುಂದೆ ಹೆಜ್ಜೆ ಇಟ್ಟರು. ಊರಿನ ಒಬ್ಬ ಕೈ ಮುಗಿದು ಬಂದು ನಿಂತ ಅವರ ಮುಂದೆ ಗೌಡ್ರೆ ಎನ್ನುತ್ತಾ. ಯಾರಪ್ಪ ನೀನು? ಕೇಳಿದರು ಅವನನ್ನೇ ನೋಡುತ್ತಾ. ನಾನು ಇದೇ ಊರಿನವನು ಗೌಡ್ರೆ. ಇವತ್ತು DC madam ನಿಮ್ಮ ಮನೆಗೆ ಬಂದಾಗ ನೀವು ಹೆಣ್ಮಕ್ಳನ್ನ ಓದಿಸೋದಕ್ಕೆ ಅವ್ರ ಜೊತೆ ಕೈಗೂಡಿಸ್ಲಿಲ್ಲ ಅಂತ ಗೊತ್ತಾಯಿತು ಗೌಡ್ರೆ. ಈಗ ನಿಮ್ಮನ್ನು ನೋಡಿ ಒಂದು ಮಾತು ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳೋಣ ಅಂತ ಬಂದೆ ಎಂದನವ ಗೌರವದಿಂದ.
ಹೇಳಪ್ಪ ಏನು? ನಾನು ಬರೀ 2 ಎಕರೆ ಜಮೀನು ಇಟ್ಕೊಂಡಿರೋ ಬಡವ ಗೌಡ್ರೆ. ನನಗೆ 4 ಜನ ಹೆಣ್ಮಕ್ಳು. ಅವರನ್ನ ಓದಿಸ್ಬೇಕು ಅಂತ ತುಂಬ ಆಸೆಪಟ್ಟು ಓದಿಸಿದೆ. ಅವರು ನನ್ನ ಕಷ್ಟಕ್ಕೆ ಹೆಗಲಾಗಿ ಓದಿದರು. ಇವತ್ತು ನಿಮ್ಮ ಮನೆಗೆ DC madam ಬಂದಿದ್ರಲ್ಲ ಗೌಡ್ರೆ, ಆ ಹುಡುಗಿ ಬೇರೆ ಯಾರೂ ಅಲ್ಲ, ನನ್ನ ಮಗಳು. ಅವಳು ಓದೋದಕ್ಕೆ ಹಣ ಇಲ್ದಿದ್ದಾಗ ನಾನು ನಿಮ್ಮ ಹತ್ರನೇ ಬಂದು ಕೈ ಚಾಚಿದ್ದೆ. ಯಾಕೆ ಹಣ ಅಂತ ಕೇಳಿದೆ ನೀವು ಕೊಟ್ಟಿದ್ದ ಅಷ್ಟೋ ಇಷ್ಟೋ ಹಣದಿಂದ ಆಗಾಗ ನಮಗೆ ಸಹಾಯ ಆಗಿದೆ. ಅವಳು ಈಗ DC ಆಗಿರೋದ್ರಲ್ಲಿ ಕಂಡು ಕಾಣದೇನೋ ನೀವು ಸಹಾಯ ಮಾಡಿದ್ದೀರಾ ಗೌಡ್ರೆ. ಅವತ್ತು ನೀವು ಸಹಾಯ ಮಾಡದೇ ಇದ್ದಿದ್ರೆ ಇವತ್ತು ಅವಳು DC ಆಗಿರ್ತಿದ್ಲೋ ಇಲ್ವೋ ಗೊತ್ತಿಲ್ಲ. ಅವತ್ತೇನಾದರೂ ನಾನು ನಿಮ್ಮ ಹಾಗೆ ಯೋಚನೆ ಮಾಡಿ ನನ್ನ ಮಗಳನ್ನ ಓದಿಸದೇ ಇದ್ದಿದ್ರೆ ಇವತ್ತು ಅವಳು ನನ್ನ ಮಗಳು ಅಂತ ಹೇಳ್ಕೊಳ್ಳೋ ಹೆಮ್ಮೆ ನನಗಿರ್ತಿರ್ಲಿಲ್ಲ ಗೌಡ್ರೆ. ನೀವು ಸಹಾಯ ಮಾಡಿದ್ದನ್ನು ಮರೀದೆ ನಿಮ್ಮ ಸಹಾಯ ಕೇಳಿಕೊಂಡು ಬಂದಿದ್ಲು ನನ್ನ ಮಗಳು. ಯಾಕಂದರೆ ಅವಳು DC ಆಗಿ ಹೇಗೆ ನಮ್ಮ ಊರಿನ ಹೆಸರನ್ನು ಬೆಳಗಿಸ್ತಿದ್ದಾಳೋ ಹಾಗೆ ಈ ಊರಿನಲ್ಲಿರೋ ಹೆಣ್ಮಕ್ಳು ಡಾಕ್ಟರ್, ಪೊಲೀಸ್ ಆಗಿ ಇನ್ನೂ ಹೆಚ್ಚು ಹೆಸರು ತಂದುಕೊಡ್ಲಿ ಈ ಊರಿಗೆ ಅಂತ. ನನಗೆ ನನ್ನ ಮಗಳು ಹೆಮ್ಮೆ, ಆದರೆ ನಿಮಗೆ ಊರೇ ಹೆಮ್ಮೆ ಅಲ್ವಾ ಗೌಡ್ರೆ. ನಿಮ್ಮ ಮಾತಿಗೆ 4 ಜನ ಒಪ್ಕೊಂಡು ತಮ್ಮ ಮಕ್ಕಳನ್ನು ಓದಿಸೋಕ್ಕೆ ಮನಸ್ಸು ಮಾಡಿದ್ರೆ ಸಾಕಲ್ವಾ? ದೇಶಕ್ಕೆ 4 ಜನ ಹೆಣ್ಮಕ್ಳನ್ನು ಕೊಟ್ಟ ಪುಣ್ಯ ನಮಗೆ ಬರುತ್ತೆ. ದೊಡ್ಡ ಮನಸ್ಸು ಮಾಡಬೇಕಿತ್ತು ಗೌಡ್ರೆ ನೀವು. ತನ್ನ ಮನದಲ್ಲಿದ್ದದ್ದನ್ನು ಹೇಳಿದ ಆತ ನಡೆದು ಬಿಟ್ಟ ಅಲ್ಲಿಂದ. ಗೌಡರ ಬೇಸರ ಹೆಚ್ಚೇ ಆಯಿತು. ತಾಯಿ, ತಪ್ಪು ಮಾಡಿಬಿಟ್ನಾ ಹಾಗಾದರೆ ನಾನು? ದೇವಸ್ಥಾನದಲ್ಲಿ ಶಿಲೆಯಾಗಿ ಕುಳಿತಿದ್ದ ಜಗನ್ಮಾತೆಯನ್ನು ನೋಡುತ್ತಾ ಎಂದುಕೊಂಡವರು ದೇವಸ್ಥಾನದಿಂದ ಹೊರಬಂದಾಗ ಪೃಥ್ವಿ ಎದುರಾದ. ಅಪ್ಪ ಎಂದವ ಅವರ ಮುಂದೆ ಬಂದ. ಪೃಥ್ವಿ, ನೀನಿಲ್ಲಿ? ಕೇಳಿದರು ಅವನನ್ನು ಕಂಡು. ನೀವು ಬೇಸರ ಮಾಡಿಕೊಂಡು ಮನೆಯಿಂದ ಹೊರಗಡೆ ಬಂದ್ರಿ ಅಂತ ಗೊತ್ತಾಯಿತು, ಅದಕ್ಕೆ ಹುಡುಕಿ ಬಂದೆ ಅಪ್ಪ ಎಂದ. ಹಾಗೇನಿಲ್ವೋ ಎನ್ನುತ್ತಾ ಅವನ ಜೊತೆ ಹೆಜ್ಜೆ ಹಾಕಿದರು. ಯಾಕಪ್ಪ, ತುಂಬ ಬೇಜಾರಾಯ್ತಾ ನಿಮಗೆ? ಕೇಳಿದವ ಅಪ್ಪನ ಮಗನೇ. ಅವರ ಬೇಸರ ಅವನಿಗೆ ನೋಡಲಾಗದು. ಬೇಜಾರೇನಿಲ್ಲ ಪೃಥ್ವಿ, ನನಗೆ ನ್ಯಾಯ ಮುಖ್ಯ ಅಂತ ಯಾವಾಗಲೂ ನ್ಯಾಯದ ಹಾದಿಯಲ್ಲಿ ಬಂದವನು ನಾನು. ಆದರೆ ಧಾರಿಣಿ ಮಾತು ಕೇಳಿ ತಪ್ಪು ಮಾಡ್ತಿದ್ದೇನೇನೋ ಅನ್ನಿಸ್ತಿದೆ. ನಿಮಗೆ ಹಾಗನ್ನಿಸ್ತಿದೆ ಅಂದಮೇಲೆ ತಿದ್ಕೋಬಹುದಲ್ಲ ಅಪ್ಪ ಎಂದ ಅವರ ಜೊತೆಯೇ ಹೆಜ್ಜೆ ಹಾಕುತ್ತಾ. ಅವನ ಮಾತಿಗೆ ಅವರು ಮಾತನಾಡದೆ ತಲೆ ತಗ್ಗಿಸಿ ನಡೆಯುತ್ತಿದ್ದರಷ್ಟೇ. ಹೆಣ್ಮಕ್ಳಿಗೂ ನಮ್ಮ ಹಾಗೆ ಆಸೆ ಆಕಾಂಕ್ಷೆ ಇರುತ್ತೆ ಅಪ್ಪ. ಧಾರಿಣಿನೇ ನೋಡಿ, ಅಷ್ಟೊಂದು ಓದಿದ್ಲು, ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇಟ್ಟಿದ್ಲು. ಆದರೆ ಮದುವೆ ಅವಳ ಎಲ್ಲ ಆಸೆಗಳನ್ನು ನಿರಾಸೆ ಮಾಡ್ತು. ಅವಳೇನೋ ಮದುವೆ ಆಗ್ತೀನಿ ಅಂದಿರಲಿಲ್ಲ, ಅವಳ ಅಣ್ಣ ತನ್ನ ಜವಾಬ್ದಾರಿ ಕಳ್ಕೋಬೇಕು ಅಂತ ಮದುವೆ ಮಾಡ್ದ. ಇಲ್ಲಿಗೆ ಬಂದ ಮೇಲೆ ಅವಳು ಅನುಭವಿಸಿದ್ದು ನಮಗೆ ಗೊತ್ತೇ ಇದೆ. ಅದೇ ಅವಳ ಅಣ್ಣನ ಯೋಚನೆ ಧಾರಿಣಿ ಯೋಚನೆ ಥರ ಇದ್ದಿದ್ರೆ ಇವತ್ತು ಅವಳು ಇಲ್ಲಿ ಇರ್ತಿರಲಿಲ್ಲ. ನನ್ನ ಹೆಂಡತಿಯಾಗಿ ನಿಮ್ಮನೆ ಸೊಸೆಯಾಗಿರೋ ಬದಲು ಒಳ್ಳೆ ಕೆಲಸ ಮಾಡ್ತಾ ತನ್ನ ಕಾಲಿನ ಮೇಲೆ ತಾನು ನಿಂತ್ಕೊಂಡಿರ್ತಿದ್ಲು ಎಂದವ ಧಾರಿಣಿಯ ಬಗ್ಗೆಯೇ ಹೇಳುತ್ತಾ ನಡೆದ.
ಒಳ್ಳೇದೇ ಆಗಿದೆ ಅಲ್ವಾ ಪೃಥ್ವಿ. ಇಲ್ದಿದ್ರೆ ಆ ತಾಯಿ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಿರಲಿಲ್ಲ ತಮಾಷೆಗೆಂದರು ನಗುತ್ತ. ಹೌದು ಅಪ್ಪ. ಆದರೆ ಅವಳ ಮನಸ್ಸಲ್ಲಿ ಇದ್ದಿದ್ದ ಆಸೆ ನಿರಾಸೆ ಆಗಿದ್ದರ ಬೇಸರ ಅವಳಲ್ಲಿ ಇನ್ನೂ ಇದೆ. ಅದನ್ನು ನಮ್ಮಿಂದ ಸರಿ ಮಾಡೋಕ್ಕಾಗೋದಿಲ್ಲ ಅಪ್ಪ. ನಾವು ಗೌಡ್ರು, ನಮಗೆ ಆಳು ಕಾಳು ಆಸ್ತಿ ಎಲ್ಲ ಇದೆ. ಅದೇ ಏನೂ ಇಲ್ಲದವ್ರ ಸ್ಥಿತಿ ಹೇಗಪ್ಪ? ಕೆಲವೊಬ್ಬರು ಜೀವನಾನೇ ಬೇಡ ಅನ್ನೋ ಹಾಗಿರ್ತಾರೆ ಎಂದವನ ಮಾತಿಗೆ ನೆನಪಾಗಿದ್ದು ದೇವಸ್ಥಾನದಲ್ಲಿ ಅಜ್ಜಿ ಮಾತನಾಡಿದ ಮಾತುಗಳು. ದೇವಸ್ಥಾನದಲ್ಲಿ ಆ ಅಜ್ಜಿ ಸಿಕ್ಕಿತ್ತು ಪೃಥ್ವಿ. ಅದೇ ನೀನು ಮನೆಗೆ ಊಟಕ್ಕೆ ಕರ್ಕೊಂಡು ಬಂದಿದ್ದೆ ನೋಡು, ಆ ಅಜ್ಜಿ. ಆ ತಾಯಿನೂ ಹೀಗೇ ಹೇಳಿದ್ದು. ಅವರು ತುಂಬ ತಿಳಿದವರು ಅಪ್ಪ. ಅವ್ರ ಮಾತು ಕೇಳಿನೇ ನಾನು ನನ್ನ ಜೀವನದಲ್ಲಿ ಇವತ್ತು ಹೀಗಿರೋದು ಎಂದವನ ಮಾತಿಗೆ ಮಾತನಾಡಲಿಲ್ಲ ಗೌಡರು. ಈಗೇನು ಯೋಚನೆ ಮಾಡಿದ್ದೀರಾ ಅಪ್ಪ? ಯಾಕೆ ಕೇಳ್ತಿದ್ದೀನಿ ಅಂದರೆ ಧಾರಿಣಿ DC ಮೇಡಮ್ಗೆ ಕರೆ ಮಾಡಿ ನಾಳೆ ಅವಳು ಅತ್ತಿಗೆ ಅವರ ಅಕ್ಷರ ಯೋಜನೆಗೆ ಬರ್ತೀವಿ ಅಂತ ಹೇಳೋದಕ್ಕೆ ಹೇಳಿದ್ಲು. ಆದರೆ ನಾನಿನ್ನೂ ಹೇಳಿಲ್ಲ. ನಿಮ್ಮ ಹತ್ರ ಒಂದ್ಸರಿ ಮಾತಾಡೋಣ ಅಂತ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ. ಅವನ ಮಾತಿಗೆ ಮನೆಯ ಗೇಟಿನ ಮುಂದೆಯೇ ನಿಂತರು ಗೌಡರು ಒಳ ಹೋಗದೆ. ಅವರು ನಿಂತಿದ್ದು ಕಂಡು ಪೃಥ್ವಿಯೂ ನಿಂತ ಅವರೆದುರು. ಧಾರಿಣಿ ನನ್ನ ವಿರುದ್ಧ ಹೋಗ್ತಾಳೇನು? ಸಹಜವಾಗಿ ಕೇಳಿದರು. ನಿಮ್ಮ ಯೋಚನೆಗಳನ್ನ ಬದಲಾಯಿಸೋಕೆ ಅವಳು ಏನು ಬೇಕಾದರೂ ಮಾಡ್ತಾಳೆ ಅಪ್ಪ ಅವನೆಂದಾಗ ಯೋಚಿಸುತ್ತ ನಿಂತರು ಮತ್ತೆ. ಅಪ್ಪ, ನಾನು ಒಂದು ಮಾತು ಹೇಳಲಾ ಎಂದು ಅವ ಕೇಳಿದಾಗ ಹ್ಞೂ ಎಂದರು ಅವನನ್ನೇ ನೋಡಿ. ನಾವು ಪೂಜೆ ಮಾಡೋ ದೇವಿನೂ ಹೆಣ್ಣು, ತಾಯಿ ಹೆಣ್ಣು, ಹೆಂಡತಿ ಹೆಣ್ಣು. ನಮ್ಮ ಎಲ್ಲ ಆಸೆಗಳಿಗೆ, ನಮ್ಮ ಕುಟುಂಬದ ಕಷ್ಟ ಸುಖಗಳಿಗೆ ಎಲ್ಲದಕ್ಕೂ ಜೊತೆಯಾಗಿರೋದು ಹೆಣ್ಣು ಅಪ್ಪ. ಅಂದಮೇಲೆ ಆ ಹೆಣ್ಣಿನ ಆಸೆಗಳನ್ನ ನಾವು ಕಟ್ಟಿ ಹಾಕೋದು ಬೇಡ ಅಪ್ಪ. ಅವಳನ್ನು ಸ್ವತಂತ್ರವಾಗಿರೋದಕ್ಕೆ ಬಿಡೋಣ. ಅವಳ ಖುಷಿಗೂ ಬೆಲೆ ಕೊಡೋಣ ಎಂದ. DC ಮೇಡಮ್ಗೆ ಕರೆ ಮಾಡಬೇಡ ಪೃಥ್ವಿ ಎಂದರು ಅವನಾಡಿದ ಮಾತಿಗೆ ಏನೊಂದೂ ಉತ್ತರಿಸದೆ. ಯಾಕಪ್ಪ? ಹೇಳಿದಷ್ಟು ಕೇಳು. ಇದ್ರ ಬಗ್ಗೆ ನಾನು ನಾಳೆ ಮಾತಾಡ್ತೀನಿ ಎಂದವರು ಮನೆಯ ಒಳನಡೆದರು. ಅವರು ಹೋದತ್ತ ನೋಡುತ್ತ ನಿಂತ ಪೃಥ್ವಿ ಏನು ಮಾಡಬೇಕೆಂದು ತಿಳಿಯದಾದನಾದರೂ ಗೌಡರು ಬೆಳಗ್ಗೆ ಏನು ಮಾತನಾಡುವರೆಂದು ತಿಳಿದ ನಂತರವೇ ಮುಂದಿನ ನಿರ್ಧಾರ ಎಂದುಕೊಂಡ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.